ಹಾಯ್ ಹಲೋ ನಮಸ್ತೆ, welcome back to my YouTube channel. ಇವತ್ತಿನ ಸ್ಪೆಷಲ್ ಆಗಿರುವಂಥ ರೆಸಿಪಿ ಏನಂತ ಹೇಳಿದರೆ, ಹೋಟೆಲಲ್ಲಿ ಕೊಡುವಂಥ ಇಡ್ಲಿ ಜೊತೆಗಿನ ಚಟ್ನಿ ಎಷ್ಟೊಂದು ರುಚಿಯಾಗಿರುತ್ತಲ್ವ. ಸೊ ಬಹಳನೇ ಚೆನ್ನಾಗಿರುತ್ತೆ. ಹೋಟೆಲಲ್ಲಿ ಇಡ್ಲಿ ಜೊತೆಗೆ ಕೊಡ್ತಾರಲ್ವ ಚಟ್ನಿ, ಆ ಒಂದು ಚಟ್ನಿನ ಇವತ್ತು ಮನೆಯಲ್ಲೇ ಯಾವ ರೀತಿಯಾಗಿ ಅಷ್ಟೇ ರುಚಿಯಾಗಿ ಅಷ್ಟೇ ಟೇಸ್ಟ್ ಇರುವಂತೆ ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳಿ ಇವತ್ತಿನ ಒಂದು ವಿಡಿಯೋದಲ್ಲಿ ನೀವು ನೋಡ್ಬೋದು. Welcome back to my YouTube channel. ಬನ್ನಿ ಸ್ಟಾರ್ಟ್ ಮಾಡೋಣ. ಹಾಗೆಯೇ ಹೊಸಬ್ರು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ಟಾರ್ಟ್ ಮಾಡೋಣ.
ಮೊದಲಿಗೆ ಒಂದು ಐದು ಹಸಿರು ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಸೊ ತುಂಬ ಖಾರ ಇದ್ದರೆ ನೋಡಿಕೊಂಡು ಹಾಕ್ಕೊಳ್ಳಿ. ಸೊ ದಪ್ಪ ಇನ್ನೊಂಚೂರು ದಪ್ಪ ಇರೋವಂಥ ಮೆಣಸಿನ್ಕಾಯಿ ಅಷ್ಟು ಖಾರ ಇರೋದಿಲ್ಲ. ಸೊ ಇದು ಕಡ್ಡಿ ಮೆಣಸಿನ್ಕಾಯಿ ಅಂತ ಇಲ್ವಲ್ವಾ, ಸೊ ಅದು. ಇದ್ರ ಜೊತೆಗೇ ಒಂದು ಎರಡು ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿನೂ ಕೂಡ ಸುಲಿದ್ಬಿಟ್ಟು ಹಾಕಿದ್ದೀನಿ. ಸೊ ಇದನ್ನು ಲೋ ಫ್ಲೇಮಲ್ಲೇ ನಾವು ಹುರ್ಕೋಬೇಕು. ನಾನಿಲ್ಲಿ ಒಂದು ಮಿಕ್ಸಿ ಜಾರಿಗೆ ಒಂದು ಬೌಲ್ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿನ ಸೊ ಸೇರಿಸ್ತಾ ಇದ್ದೀನಿ. ನಂತರ ಅದೇ ಒಂದು ಬೌಲಿನ ಅಳತೆ ಪ್ರಮಾಣದ ಪ್ರಕಾರ ಒಂದು ಕಾಲು ಕಪ್ ಆಗುವಷ್ಟು ಪುಟಾಣಿ ಅಂದರೆ ಬಿಳಿ ಕಡಲೆನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಆಮೇಲೆ ಸೊ ಇಷ್ಟು ಇವಾಗ ಇದು ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಹುರಿದಿದೆ. ಸೊ ಇದಾಗಿದೆ ಅನ್ನೋ ಅಷ್ಟೊತ್ತಿಗೆ ನಾನು ಒಂದು ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕ್ಬಿಡೋಣ. ಹಾಕ್ಬಿಟ್ಟು ಸೊ ಇದನ್ನು ಜಾಸ್ತಿ ಬಿಸಿ ಮಾಡೋದೇನು ಬೇಡ, ಜಸ್ಟ್ ಹೀಗೆ. ಸೊ ಇದಾದಮೇಲೆ ಇದಕ್ಕೇ ಮಿಕ್ಸಿ ಜಾರಿಗೆ ಹಾಕ್ಕೊಂಬಿಡೋಣ ಹಾಗೆಯೇ. ಮತ್ತು ರುಚಿಗೆ ತಕ್ಕಷ್ಟು ಕಲ್ಲುಪ್ಪು. ಸೊ ಪುಡಿ ಉಪ್ಪಾದರೂ ಓಕೆ, ಕಲ್ಲುಪ್ಪಾದರೂ ಓಕೆ, ಯಾವುದಾದ್ರೂ ಹಾಕ್ಕೊಳ್ಳಿ. ಆಮೇಲೆ ಒಂದು ಇಡಿ ಆಗೋಷ್ಟು ಕೊತ್ತಂಬರಿ ಸೊಪ್ಪು. ಸೊ ಇದಿಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸಿ ಮಾಡೋಣ, ಸ್ವಲ್ಪ ನೀರು ಹಾಕ್ಬಿಟ್ಟು. ಸೊ ಇಷ್ಟೇ ಸಿಂಪಲಾಗಿ ಹೇಗೆ ಮಾಡೋದು ಅಂತೇಳಿ ನೋಡಿದ್ರಲ್ವ. ಸೊ ಇವಾಗ ಇದ್ರ ಜೊತೆಗೆ ಬೇಕಿದ್ದರೆ ನೀವು ಶೇಂಗನೂ ಕೂಡ ಹುರಿದ್ಬಿಟ್ಟು ಹಾಕೋಬೋದು. ನೋಡಿ, ಚಟ್ನಿ ರೆಡಿ ಆಯಿತು. ಇದನ್ನು ಒಂದು ಬೌಲಿಗೆ ಸೇರಿಸೋಣ. ಸೇರಿಸ್ಬಿಟ್ಟು ಇವಾಗ ಇದಕ್ಕೆ ಸಾಸಿವೆ, ಜೀರಿಗೆ, ಹಾಗೆಯೇ ಕರಿಬೇವು ಇದಿಷ್ಟು ಒಗ್ಗರಣೆ ಕೊಟ್ಬಿಟ್ರೆ ಸೊ ಚಟ್ನಿ ರೆಡಿ ಆಯಿತು.
ಇವಾಗ ಇಡ್ಲಿ ಜೊತೆಗಿನ ಚಟ್ನಿ. ಸೊ ಹೋಟೆಲ್ ಸ್ಟೈಲಲ್ಲೇ ತುಂಬಾ ರುಚಿಯಾಗಿ ನಾವು ಇಡ್ಲಿ ಇಡ್ಲಿ ಜೊತೆಗಿನ ಚಟ್ನಿನ ಮಾಡ್ಕೋಬೋದು. ಸೊ ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿ ಹೇಗೆ ಮಾಡಿದೆ ಅಂತೇಳಿ ನೋಡಿದ್ರಲ್ವ, ಸಿಂಪಲ್ಲಾಗೆ. ಸೊ ಇಡ್ಲಿ ಜೊತೆಗಿನ ಚಟ್ನಿ.